ಹಿಟ್ ಆಂಡ್ ರನ್ ಕಾನೂನು ಜಾರಿಗೆ ವಿರೋಧಿಸಿ ಉತ್ತರ ಕರ್ನಾಟಕ ಆಟೋ ಚಾಲಕರ ಸುರಕ್ಷಾ ಸಂಘ ಧಾರವಾಡ ಜಿಲ್ಲಾ ಘಟಕ ಹಾಗೂ ವಿವಿಧ ಆಟೋ ಚಾಲಕರ ಮಾಲೀಕರ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹುಬ್ಬಳ್ಳಿಯಲ್ಲಿ ವಿವಿಧ ಸಂಘಟನೆಗಳಿಂದ ಭಾರೀ ವಿರೋಧ, ಕಾನೂನು ಹಿಂಪಡೆಯುವಂತೆ ಒತ್ತಾಯಿಸಿ ಆಂದೋಲನ ನಡೆಸಿದ್ದು, ಕೇಂದ್ರ ಸರ್ಕಾರ ಜಾರಿಗೆ ತರಲಿರುವ ಹಿಟ್ ಅಂಡ್ ರನ್ ಪ್ರಕರಣ ಪ್ರಸ್ತಾವಿಕ ಶಾಸಕ ಕರಾಳ ಶಾಸನವಾಗಿದೆ ಎಂದು ಆರೋಪಿಸಿರುವ ಆಟೋ ಚಾಲಕರು.
ಈ ಸಮಯದಲ್ಲಿ ತಾವು ನಾವು ಹೇಳಂಗಿಲ್ಲ, ತಾವು ಮುಂದಿರಬೇಕು ದಯವಿಟ್ಟು. ಯಾಕಂದ್ರೆ ಅಲ್ಲೆಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಆಟೋ ಚಾಲಕರ ಬೇಡಿಕೆಗಳು ಈಡೇರಲೇಬೇಕು, ಈಡೇರಲೇಬೇಕು. ಆಟೋ ಚಾಲಕರ ಬೇಡಿಕೆಗಳು.
ನಿಮ್ಮ ಬೇಡಿಕೆಗಳು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಜೈ! ಹಾಗೂ ನಮ್ಮ ಧಾರವಾಡ ಆಟೋ ಚಾಲಕರ ಸಂಘ, ವಿವಿಧ ಆಟೋ ಚಾಲಕರು ಸೇರಿ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಆಟೋ ಚಾಲಕರು ಸೇರಿದ್ದೀರಿ. ಈ ಹೋರಾಟದ ರೂಪುರೇಷೆಗಳ ರೂವಾರಿಗಳು ತಾವಾಗಿದ್ದೀರಿ. ಇದೇ ರೀತಿಯಾಗಿ ಇಲ್ಲಿ ಏನು ಒಂದು ಡಿಸಿಪ್ಲಿನ್ ತಾವು ಕಾಯ್ಕೊಂಡಿದ್ದೀರಿ, ಅದೇ ರೀತಿಯಾಗಿ ನೀವು ನಮ್ಮ ಮನವಿಯನ್ನು ಕೂಡ ತಹಸೀಲ್ದಾರ್ ಕಚೇರಿ ಮುಖಾಂತರ ಇದೇ ರೀತಿ ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಅವರಿಗೆ ಮನವಿಯನ್ನು ಅರ್ಪಿಸೋಣ. ನಮ್ಮೆಲ್ಲ ಬೇಡಿಕೆಗಳನ್ನು ಮುಂದೆ ಬರೋ ದಿನಗಳಲ್ಲಿ ರಾಜ್ಯ ಮಟ್ಟ ಆಗಿರ್ಬೋದು, ಕೇಂದ್ರ ಮಟ್ಟ ಆಗಿರ್ಬೋದು, ಈ ಬೇಡಿಕೆಗಳನ್ನು ಪಡೆದೇ ಪಡಿತೇವೆ ಅಂತೇಳಿ ಸಂಕ್ಷಿಪ್ತ ರೂಪದಲ್ಲಿ ನಮಗೆ ತಿಳಿಸುತ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಸ- ಸಮಯ ತಗೊಂಡು ಅಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ತಾವೆಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮಾತಾಡೋದಿದೆ. ಅದೇ ರೀತಿಯಾಗಿ ಈ ಸದ್ಯ ಟೈಮ್ ವೇಳೆ ಬಹಳ ಆಗಿದೆ. ಆದ್ರಿಂದ ತಾವೆಲ್ಲ ಸಹಕರಿಸ್ರಿ. ನಾವೆಲ್ಲ ಕೂಡಿ ಹೀಗೆ ನಮ್ಮ ಪದಾಧಿಕಾರಿಗಳು ನಿಲ್ಸ ಹಾಗೆ, ವಾಲಂಟಿಯರ್ ನಿಲ್ಸ ಹಾಗೆ, ಡಿಸಿಪ್ಲಿನ್ ಆಗಿ ಬಂದು ಮನವಿಯನ್ನು ಅರ್ಪಿಸೋಣ. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ.